ಬೆಂಗಳೂರಿನ ಸಾಹಿತ್ಯದ ಮಠದಲ್ಲಿ ಹೊರನಾಡು ಕನ್ನಡಿಗರು ಸಲ್ಲುವುದು ಕಷ್ಟ ಅಂತ. ಬಹುಶಃ ಇದು ಕರ್ನಾಟಕದ ಬೇರೆ ಬೇರೆ ಒಳನಾಡಿನ ಬೇರೆ ಬೇರೆ ಭಾಗಕ್ಕೂ ಇದು ಅಪ್ಲೈ ಆಗಬಹುದೋ ಏನೋ. ವೇದಿಕೆ ಮೇಲಿರುವ ಕೃತಿಕಾರರಿಗೆ, ಸಂಪಾದಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ನಾನು ನಮ್ಮ ಮೇಷ್ಟ್ರ ಮುಂದೆ ಮಾತಾಡಬೇಕಾಗಿದೆ. ಸ್ವಲ್ಪ ನರ್ವಸ್ ಆಗಿದ್ದೀನಿ, ಯಾಕೆಂದರೆ ಅವ್ರು ಹೇಳ್ಕೊಟ್ಟ ಪಾಠನ ನನಗೀಗ ಅವ್ರಿಗೆ ಒಪ್ಪಿಸ್ಬೇಕಾಗಿದೆ. ಅದು ಸರಿಯಾಗಿದೆಯೋ ಇಲ್ಲವೋ ಅಂತ ಅವರೇ ಆಮೇಲೆ ಹೇಳಬೇಕು. ಇನ್ನೊಂದು, ನಮ್ಮ ಮೇಷ್ಟ್ರ ಬಗ್ಗೆ, ಕಂಬಾರರು ಕೂಡ ನನ್ನ ಮೇಷ್ಟ್ರೇ ಆಗಿದ್ದರು. ಅವರು ಕೂಡ, ಅವ್ರ ಬಗ್ಗೆ ಕೂಡ ಅವರ ಸಂಪಾದಿತ ಬರಹಗಳ ಬಗ್ಗೆ ವೀರೇಶ್ ಬಡಿಗಾರವರು ಮಾಡಿರುವಂಥ ಪುಸ್ತಕದ ಬಗ್ಗೆ ಕೂಡ ನಾನು ಮಾತಾಡಬೇಕಾಗಿದೆ. ಮತ್ತು ಇನ್ನೊಂದು, ನನ್ನ ಗೆಳತಿ, 40 ವರ್ಷದ ಕಾಲದ ಗೆಳತಿ ಮಿತ್ರ ಅವರ Nannakka Nilufhar ಕತೆಗಳ ಬಗ್ಗೆ ಕೂಡ ಮಾತಾಡಬೇಕಾಗಿದೆ. ಹೀಗಾಗಿ ನನಗೆ ಇದು ಒಂಚೂರು ನರ್ವಸು ಮತ್ತು ತ್ರಿಬಲ್ ಧಮಾಕ ಅಂತ ಹೇಳ್ಬೋದು ನಾನು ಇದನ್ನು. ನಾವೆಲ್ಲ ಮುಂಬೈಲಿ ತುಂಬ ಸಂಘಟನೆಗಳಿದೆ, ನೂರಾರು ಸಂಘ ಸಂಸ್ಥೆಗಳಿದೆ. ನಮ್ಮದೊಂದು ಸೃಜನ ಅಂತ ಲೇಖಕಿಯರ ಸಂಸ್ಥೆ ಬಳಗ ಕೂಡ ಮಾಡ್ಕೊಂಡಿದ್ದೀವಿ. ನಾವೆಲ್ಲ ಸೇರಿಕೊಂಡಾಗ, ಮಿತ್ರ ನಾವೆಲ್ಲ ಸೇರಿಕೊಂಡಾಗ ನಾವು ಹಂಚ್ಕೊಳ್ಳೋ ಒಂದು ಮಾತಿದೆ. ಯಾಕೆ ಅಂತಂದರೆ, ಏನಂತಂದರೆ ಇದು ಬೆಂಗಳೂರಿನ ಸಾಹಿತ್ಯದ ಮಠದಲ್ಲಿ ಹೊರನಾಡು ಕನ್ನಡಿಗರು ಸಲ್ಲುವುದು ಕಷ್ಟ ಅಂತ. ಬಹುಶಃ ಇದು ಕರ್ನಾಟಕದ ಬೇರೆ ಬೇರೆ ಒಳನಾಡಿನ ಬೇರೆ ಬೇರೆ ಭಾಗಕ್ಕೂ ಇದು ಅಪ್ಲೈ ಆಗಬಹುದೋ ಏನೋ. ಆದರೆ ಇವತ್ತು ಮಿತ್ರ ಇಲ್ಲಿ ಸಲ್ತಾ ಇದ್ದಾರೆ. ಆ ಹೂವಿನ ಜೊತೆಗೆ ನಾರು ಅಂತ ನನಗೂ ಕೂಡ ಒಂದು ಅವಕಾಶ ಸಿಕ್ಕಿದೆ. ಅದರಿಂದ ಬಹಳ ಖುಷಿಯಾಗಿದೆ. ಮುಂಬೈಯನ್ನು ಎರಡೇ ಶಬ್ದಗಳಲ್ಲಿ ವರ್ಣಿಸಿ ಅಂತ ಯಾರೋ ಕೇಳಿದ್ರು. ಅವಾಗ ನಾನು ಹೇಳಿದೆ, ಮುಂಬೈನ ಎರಡೇ ಶಬ್ದಗಳಲ್ಲಿ ವರ್ಣಿಸಬಹುದಾದರೆ ಅದು ವೇಗ ಮತ್ತು ವೈವಿಧ್ಯ ಅಂತ ಹೇಳ್ಬೋದು. ಈ ಮುಂಬೈಗೆ ಮಾತ್ರ ವಿಶಿಷ್ಟವಾಗಿರುವಂಥ ಈ ವೇಗ ಮತ್ತು ವೈವಿಧ್ಯ ಅನ್ನೋದು ಕನ್ನಡ ಸಾಹಿತ್ಯದ ಅವಿಭಾಜ್ಯ ಅಂಗವಾಗಿಬಿಟ್ಟಿದೆ ಹೇಗೆ ಅನ್ನೋದು ಮುಂಬೈನ ಎಲ್ಲ ಲೇಖಕ ಲೇಖಕಿಯರ ಸಾಹಿತ್ಯದಲ್ಲಿ ಗೊತ್ತಾಗುತ್ತೆ. ಮತ್ತು ಕನ್ನಡ ಸಾಹಿತ್ಯಕ್ಕೆ ಇದೊಂದು ಅನನ್ಯತೆ ಇದರಿಂದ ಪ್ರಾಪ್ತ ಆಗಿದೆ ಅಂತ. ಮುಂಬೈಗೆ ಒಂದು ಸತಿ ಅನಂತಮೂರ್ತಿ ಬಂದಿದ್ದರು. ಆಗ ರಘುನಾಥ್ ಅವರದ್ದು PhD thesis ನವ್ಯ ಸಾಹಿತ್ಯದಲ್ಲಿ ನಗರ ಪ್ರಜ್ಞೆ ಅಂತ ಕೇಳಿದಾಗ ಅವ್ರು ಏನು ಹೇಳಿದ್ರು, ನಗರ ಪ್ರಜ್ಞೆನ ಮುಂಬೈ ಇಂಡಿಯಾದಲ್ಲಿ ಎಲ್ಲಿದೆ ರೀ ಅಂತ, ನ್ಯೂಯಾರ್ಕ್ನಂಥ ನಗರಗಳು ನಗರ ಪ್ರಜ್ಞೆಯೆಲ್ಲ ಏನಿಲ್ಲ ಅದೆಲ್ಲ ಅಂತ ಅಂದ್ಬಿಟ್ಟು ಟೋಟಲಿ ಡಿಸ್ಕಾರ್ಡ್ ಮಾಡಿಬಿಟ್ರು.
ಆದರೆ ನ್ಯೂಯಾರ್ಕ್ನಂಥ ನಗರಗಳು ಇಂಡಿಯಾದಲ್ಲಿ ಇಲ್ಲದೆ ಇರ್ಬೋದು. ಆದರೆ ಪ್ರತಿಯೊಂದು ನಗರಕ್ಕೂ ಅದರದೇ ಆದ ವೈಬ್ಸ್ ಇರುತ್ತಲ್ಲ. ಕರ್ನಾಟಕದಲ್ಲಿ ಮುಂಬೈ ಅಂತ ನಗರ ಇಲ್ಲದೆ ಇರ್ಬೋದು, ಆದರೆ ಕನ್ನಡ ಸಾಹಿತ್ಯದಲ್ಲಿ ಅನನ್ಯವಾಗಿ ಮುಂಬೈ ಸೇರ್ಕೊಂಡ್ಬಿಟ್ಟಿದೆಯಲ್ಲ. ಇಡೀ ಭಾರತದಲ್ಲೇ ಮುಂಬೈ ನಗರಕ್ಕೆ ಒಂದು ವಿಶಿಷ್ಟವಾದಂಥ ಸ್ವರೂಪ ಇದೆ. ಅದೊಂದು ಮಿನಿ ಇಂಡಿಯಾ, ಮುಂಬೈ ಅಂದರೆ ಮಿನಿ ಇಂಡಿಯಾ. ಅಂಥ ಒಂದು ಮಿನಿ ಇಂಡಿಯಾ ಒಂದು ಕನ್ನಡ ಸಾಹಿತ್ಯಕ್ಕೆ ಬಂದಿರುವುದು ಬಹಳ ವಿಶೇಷ ಅಂತ ಅನಿಸುತ್ತೆ. ಒಂದ್ಸತಿ KVN ಮೇಷ್ಟ್ರು ಬಂದಿದ್ದರು ಮುಂಬೈಗೆ. ಅವಾಗ ಹೇಳ್ತಾ ಇದ್ರು ಅವರು ಒಂದು ವಿಚಾರ ಸಂಕಿರಣದಲ್ಲಿ, ಮುಂಬೈಯನ್ನು ನೋಡೋಕೆ ಬಂದವರಿಗೆ ಅದು ಪ್ರತ್ಯಕ್ಷವಾಗಿ ಕೊಡೋ ಅಂಥ ಅನುಭವಕ್ಕಿಂತಲೂ ಮುಂಬೈ ಬಗ್ಗೆ ಲೇಖಕರು ಕಟ್ಕೊಳ್ಳೋ ಅಂಥ ಮುಂಬೈ ಇದೆಯಲ್ಲ, ಸಾಹಿತಿಗಳು ಕಟ್ಕೊಳ್ಳೋ ಅಂಥ ಮುಂಬೈ, ಅದು ಅನನ್ಯವಾದದ್ದು ಮತ್ತು ಅದ್ಭುತವಾದದ್ದು. ಇಂಥ ಒಂದು ಮುಂಬೈ ಮತ್ತು ಕನ್ನಡಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ನಾನು ಅದನ್ನೆಲ್ಲ ಹೇಳೋಕ್ಕೆ ಹೋಗೋದಿಲ್ಲ. ಅದು ಒಂದು ಭಾಷೆಯನ್ನೇ ಸೃಷ್ಟಿ ಮಾಡಿದೆ ಕನ್ನಡ ಸಾಹಿತ್ಯದಲ್ಲಿ. ಮುಂಬೈ ಕನ್ನಡ ಸಾಹಿತ್ಯ ಒಂದು ಭಾಷೆಯನ್ನೇ ಮುಂಬೈಯ ಭಾಷೆ ಅಂತ ಹೇಳ್ಬೋದು ಏನೋ. ಅದು ಮರಾಠಿ, ಹಿಂದಿ, ಚಿತ್ತಾಲರ ಕತೆಗಳನ್ನು ಮತ್ತು ಜಯಂತನ ಕತೆಗಳನ್ನು ಓದ್ತಾ ಇದ್ದಾಗೆಲ್ಲ ಓದಿದ್ರೆ ನಿಮಗೆಲ್ಲ ಗೊತ್ತಾಗತ್ತೆ ಎಷ್ಟು ಕ್ರಿಯಾಪದಗಳಾಗಿ ಅವರದನ್ನು ಕನ್ವರ್ಟ್ ಮಾಡಿಬಿಟ್ಟಿದ್ದಾರೆ. ದೋಖಾದಾಯಕ, ಗಿರ್ಕಿ ಕಹಾನಿ, ತಳಮಜಲೆಯಲ್ಲಿದ್ದ, ಇಂಥ ಎಲ್ಲ ಶಬ್ದಗಳಿಗೆ ನಾವು ನಮಗೆ ಅನುವಾದ ಏನು ಬೇಕಿಲ್ಲ. ಅದನ್ನು ಓದ್ತಾ ಓದ್ತಾ ಅದು ರಿಪೀಟ್ ಆಗ್ತಾ ಆಗ್ತಾ ನಮಗೆ ಆ ಕಾಂಟೆಕ್ಸ್ಟಿಂದ ಭಾಷೆ ಒಂದು ನಮ್ಗೆ ಗೊತ್ತಿಲ್ಲದೇ ಅದು ನಮಗೆ ಅನುಭವಕ್ಕೆ ಬರುತ್ತೆ, ಅರ್ಥ ಆಗತ್ತೆ ಅನ್ನೋದನ್ನು ಇಲ್ಲಿ ಗೊತ್ತಾಗತ್ತೆ. ಮತ್ತು ಮಿತ್ರವರ ಕಥೆಗಳನ್ನು ನೋಡಿದ್ರೆ ಅವರು ಹಿಂದಿ ಮರಾಠಿಗಿಂತ ಆ ಕುಂದಾಪುರ ಮತ್ತು ಮುಂಬೈ ಜೊತೆಗೆ ಎರಡು ಮುಖಾಮುಖಿ ಲಾಳಿ ಆಡುತ್ತೆ. ಮುಂಬೈಯಿಂದ ಕುಂದಾಪುರಕ್ಕೆ, ಕುಂದಾಪುರದಿಂದ ಮುಂಬೈಗೆ. ಮುಂಬೈನ ಒಂದು ಸಂಸ್ಕೃತಿಯನ್ನು ಅವ್ರು ಪರಿಚಯ ಮಾಡಿಕೊಡ್ತಾ ಇದ್ರು ಕೂಡ ಅವರು ಕುಂದಾಪುರದಲ್ಲಿ ಇರ್ತಾರೆ, ಕುಂದಾಪುರದಿಂದ ಮುಂಬೈಗೆ ಬರ್ತಾರೆ. ಹೀಗೆ ಇಂಥದ್ದೊಂದನ್ನು ನಾವು ಕಾಣಬಹುದು. ಮಿತ್ರ ಇಂತಹ ಪರಂಪರೆಗೆ ಸೇರುವ ಲೇಖಕಿ. ಒಂದು ಭಾಷೆಗೆ ಸೀಮಿತವಾದಂಥ ಒಂದು ಪ್ರದೇಶದಲ್ಲಿ ಅನ್ಯ ಭಾಷೆಯ ಸಾಹಿತ್ಯ ಹುಟ್ಟುತ್ತೆ ಅಂದರೆ, ಮುಂಬೈ ಅಂತ ಮರಾಠಿ ಪ್ರದೇಶದಲ್ಲಿ ಕನ್ನಡ ಸಾಹಿತ್ಯ ಬೃಹತ್ ಗಾತ್ರದಲ್ಲಿ ಬೆಳೆಯುತ್ತೆ ಅಂತಂದರೆ ಆ ಅನ್ಯ ಪ್ರದೇಶಕ್ಕೆ ಹೋಗುವಂಥ ವಲಸೆ ಹೋದವರಿಂದ ಮಾತ್ರ ಇದ್ದಂಥದ್ದು ಸಾಹಿತ್ಯ ಸಾಧ್ಯ. ಆದ್ದರಿಂದ ಮುಂಬೈ ಕನ್ನಡ ಸಾಹಿತ್ಯವನ್ನು ವಲಸೆ ಸಾಹಿತ್ಯ ಅಂತ ಬೇಕಾದರೂ ನಾವು ಕರೀಬಹುದು. ವಲಸಿಗರ ಸಮಸ್ಯೆಗಳು ಅನೇಕ, ಎಲ್ಲ ನಗರಕ್ಕೂ ಇರೋ ಹಾಗೆ ಮುಂಬೈಗೂ ಕೂಡ ನೌಕರಿ, ವಸತಿ ಸಮಸ್ಯೆ, ಭಾಷೆಯ ಸಮಸ್ಯೆ, ಕೊಳಗೇರಿ ಸಮಸ್ಯೆ, ಮಾಫಿಯಾ ಜಗತ್ತು, ಭೂಗತ ಜಗತ್ತು, ಕೋಮುಗಲಭೆ, ಕೆಂಪು ದೀಪದ ಏರಿಯಾಗಳ ಒಂದು ಸಮಸ್ಯೆಗಳು, ಹೀಗೆ ಗ್ರಾಮೀಣ ಭಾಗದಿಂದ ಬಂದಂಥವರಿಗೆ ನಗರ ಸಂಸ್ಕೃತಿ ಒಡ್ಡುವಂಥ ಒಂದು ಶಾಕ್ಗೆ ಹೊಂದಿಕೊಳ್ಳೋದು ಮತ್ತು ಆ ಮಾಯಾನಗರಿಯ ಆಕರ್ಷಣೆಯಿಂದ ತಪ್ಪಿಸಿಕೊಳ್ಳಲಾರ್ದಂಥ ತಲ್ಲಣಗಳಿದೆಯಲ್ಲ, ಅದು ಮುಂಬೈನ ಎಲ್ಲ ಲೇಖಕ ಲೇಖಕಿಯರಿಗೆ ಬರಹಗಳಲ್ಲಿ ವ್ಯಕ್ತ ಆಗಿದೆ. ಮುಂಬೈಯ ಆ ಕ್ರೌಡಲ್ಲಿ ಯಾರಾದರೂ ರೈಲಲ್ಲಿ ಪ್ರಯಾಣ ಮಾಡಿದರೆ, ಲೋಕಲ್ ರೈಲಲ್ಲಿ ಪ್ರಯಾಣ ಮಾಡಿದರೆ ಗೊತ್ತಾಗತ್ತೆ, ಆ ಮುಂಬೈ ಕ್ರೌಡ್ ಒಳಗಡೆ ಕಳೆದು ಹೋಗೋದು ಅಂಥದ್ದೇನಿದೆ ಅದು ಬಹುಶಃ ಮುಂಬೈಗೆ ಮಾತ್ರ ವಿಶಿಷ್ಟವಾಗಿರೋದು. ಆ ಲೋಕಲ್ ಟ್ರೈನಿನ ಆ ಕ್ರೌಡಲ್ಲಿ ಕಳೆದು ಹೋಗುವಂಥದ್ದು ಅಂಥ ಒಂದು ಸಂಸ್ಕೃತಿ ಒಂದು ಕನ್ನಡದ ಭಾಗ ಆಗಿದೆ ಅಂತ. ನನಗೆ ಬಹಳ ತಟ್ಟಿದ ಕತೆ ಅಂದರೆ ಮಿತ್ರ ಅವರ ಸಂಕಲನದಲ್ಲಿ ಒಂದು ಈದ್ ಕಾ ಚಾಂದ್, ಅದ್ರ ಬಗ್ಗೆ ಸರ್ ಹೇಳಿದ್ರು, ಮತ್ತು ಇನ್ನೊಂದು ನೀಲೋಫರ್ ಕತೆಗಳು. ಅದನ್ನು ಅವರು ಸರ್ ಅವರು ಮಹಿಳೆಯ ಆತ್ಮಪ್ರತ್ಯಯ ನೆಲೆಯಲ್ಲಿ ಅದನ್ನು ವಿವರಿಸಿದ್ರು. ಆದರೆ ನನಗೆ ಬೇರೆ ರೀತಿಗೆ ಯಾತಕ್ಕೆ ಕಂಡ್ಕೊಂಡು ಕಾಣಿಸ್ತು ಅಂತಂದರೆ, ಇಲ್ಲಿನ ಹೆಚ್ಚಿನ ಮುಂಬೈನ ಲೇಖಕಿಯರನ್ನು ಕಾಡುವಂಥ ಒಂದು ಸಾಮಾನ್ಯವಾದಂಥ ಅಂಶ ಅಂತಂದರೆ ಕೋಮು ಗಲಭೆ. ಅದಕ್ಕಾಗಿಯೇ ಬಹುಶಃ ಕೋಮು ಸೌಹಾರ್ದದ ಕಥೆಗಳು ಹೆಚ್ಚು ಹೆಚ್ಚಾಗಿ ಇಲ್ಲಿನ ಲೇಖಕರಿಂದ ಲೇಖಕಿಯರಿಂದ ಹುಟ್ಟಿಕೊಂಡಿದೆಯೋ ಏನೋ ಅಂತ ನನಗೆ. ಇದು ಈ ಕೋಮು ಸೌಹಾರ್ದದ ಕಥೆಗಳು ಬರೀ ಶೋಕಿಗಾಗಿ ಹೇಳಬೇಕು ಅಂತ ಅನ್ನೋದಕ್ಕೆ ಕಾರಣಕ್ಕೋಸ್ಕರ ಹುಟ್ಟುಕೊಂಡಂಥ ಕತೆ ಅಲ್ಲ. ಯಾಕೆ ಅಂತಂದರೆ ಕೋಮು ಗಲಭೆ ಅಂದರೆ, ನಿಜವಾದ ಕೋಮು ಗಲಭೆ ಅಂದರೆ ಏನು ಅಂತ ಅದರ ರುದ್ರ ಭಯಂಕರ ರೂಪವನ್ನು ನಾವು ಕಣ್ಣಾರೆ ಮುಂಬೈಗರು ಕಂಡವರು, ಮುಂಬೈನವರು. 92ನೇ ಇಸ್ವಿಯ ನಂತರ ನಿಮಗೆಲ್ಲ ಗೊತ್ತಿದೆ, ಅಲ್ಲಿ ನಡೆದ ಎಲ್ಲ ಮಾರಣ ಹೋಮಕ್ಕೂ ಮುಂಬೈಗರು ಸಾಕ್ಷಿಯಾಗಿದ್ದಾರೆ. ಕೆಲವರಂತೂ ಆ ಮುಂಬೈಯಲ್ಲಿ ಮಾತುಂಗ ಅಂತ ಪ್ರದೇಶಗಳಲ್ಲಿ ತಲವಾರುಗಳನ್ನು ಹಿಡ್ಕೊಂಡು ಓಡಾಡ್ತಾ, ಲುಂಗಿ ಹಾಗ ಎಲ್ಲ ರೀತಿಯವರು ತಲವಾರುಗಳನ್ನು ಹಿಡ್ಕೊಂಡು ಓಡಾಡ್ತಾ ದಾರಿಗಳನ್ನೆಲ್ಲ ಹಿಂಸಿಸ್ತಾ ಇದ್ದಂಥ, ಓಡಾಡ್ತಾ ಇದ್ದಂಥ ನರಭಕ್ಷಕರನ್ನ ಕಂಡಂಥ ಎಷ್ಟೋ ಗೆಳೆಯರು ನಾವು ಹೇಳಿದ್ದಾರೆ. ಸೊ ಮುಂಬೈ ಅಂದರೆ ಮೊದಲೇ ಸಿಡಿಮದ್ದಿನ ಮೇಲೆ ನಿಂತಿದೆ. ಕಿಡಿಗೇಡಿಗಳು ಒಂದು ಸಣ್ಣ ಕಿಡಿ ತಾಕ್ಸಿದ್ರು ಸಾಕು, ಅದು ಮುಂಬೈ ಹೊತ್ತಿ ಉರಿದು ಬಿಡುತ್ತೆ. ಈ ಕಾರಣಕ್ಕಾಗಿ ಬಹುಶಃ ಕೋಮು ಸೌಹಾರ್ದದ ಬಗ್ಗೆ ಬರೆಯೋ ದರ್ದು ಹೆಚ್ಚಾಗಿ ಮುಂಬೈ ಬರಹಗಾರರಿಗೆ ಇದೆ ಅನಿಸುತ್ತೆ. ಇದರ ಬಗ್ಗೆ ಬರೆಯದೇ ಇರುವ ಮುಂಬೈ ಲೇಖಕರೇ ಇಲ್ಲ ಅಂತ ಅನ್ಬಹುದು. ಮಿತ್ರ ಅವರ ಬರಹಗಳನ್ನು ನಾನು 4 ದಶಕಗಳಿಂದ ನೋಡುತ್ತಾನೆ ಬಂದಿದ್ದೀನಿ. ಅವರ ಕಥಾ ಸಂಕಲನಗಳಲ್ಲಿ ಕೋಮು ಸೌಹಾರ್ದದ ಕಥೆಗಳನ್ನು ನಾನು ಗಮನಿಸಿದ್ದೇನೆ. ಪ್ರಸ್ತುತ ಈದ್ ಕಾ ಚಾಂದ್ ಅನ್ನೋದಲ್ಲಿ ಬಿಲ್ಕಿಸ್ ಬಾನು ಅನ್ನೋ ಒಬ್ಳು ಮಹಿಳೆ ಗೃಹಿಣಿಯ ಕತೆ, ಅದ್ರ ಸುತ್ತ ಹೆಣೆದಿರೋ ಕತೆ. ಅವಳಿಗೆ ಒಬ್ಬ ಅವಧೂತನಾದಂಥ ಸಂತನಾದಂಥ ಒಬ್ಬ ತಂದೆ ಇದ್ದಾನೆ.
ಆಮೇಲೆ ಬಿಲ್ಕಿಸ್ ನಿಲೂಫರ್ ಕತೆ ನಡೆಯೋದು, ಬಿಲ್ಕಿಸ್ ಬಾನು ಕತೆ ನಡೆಯೋದು ಮುಂಬೈಯಲ್ಲಾದರೆ ನಿಲೂಫರ್ ಕತೆ ನಡೆಯೋದು ಇಸ್ತಾಂಬುಲ್, ಟರ್ಕಿನಲ್ಲಿ. ಸೊ ಇಲ್ಲಿ ಬಿಲ್ಕಿಸ್ ಬಾನು ಆ ಕಥೆಯಲ್ಲಿ ಅವರ ಅಪ್ಪನ ಔದಾರ್ಯ, ಕ್ಷಮಾಗುಣ ಎಷ್ಟು ಅನನ್ಯವಾಗಿ ಮೈ ಪಡೆದುಕೊಂಡಿದೆ ಅಂದರೆ, ದ್ವೇಷವನ್ನೇ ಹರಡುತ್ತಿರುವ ಇಂತಹ ಸಂದರ್ಭದಲ್ಲಿ, ಪರಸ್ಪರ ಕತ್ತಿ ಮಸೀತಾ ಇರುವಂಥ ಇಂದಿನ ಸಂದರ್ಭದಲ್ಲಿ ಇದರ ಅಗತ್ಯ ಬಹಳ ಇದೆ ಅಂತ ನನಗಾದರೂ ಅನಿಸುತ್ತೆ. ಇಂತಹ ಮುಸ್ಲಿಮರು ಇದ್ದಾರೆಯೇ ಅಂತ ಬೆರಗು ಪಡುವಂಥ ಒಂದು ಕಥೆ ಇದು. ನಿಲೂಫರ್ ಕಥೆಯಲ್ಲಿ ಹಿಜಾಬ್ ಪರ ವಿರೋಧದ ಹೋರಾಟದಲ್ಲಿ ಸಿಕ್ಕಿಕೊಂಡ ಇಬ್ಬರು ಅಕ್ಕ ತಂಗಿಯರ ಕಥೆ ಇದು. ಈ ಹೋರಾಟದಲ್ಲಿ ಒಂದು ಬಾಂಬ್ ಸ್ಫೋಟದಲ್ಲಿ ನಿಲೂಫರ್ಗೆ ಸಿಕ್ಕಿಕೊಳ್ತಾಳೆ, ಅವಳಿಗೆ ವಿರೂಪ ಆಗತ್ತೆ. ಆಗ ಅವಳು ಜಡವಾಗಿಬಿಡ್ತಾಳೆ. ಅಂಥ ವಿರೋಧ, ಅದರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಂಥ ತಂಗಿ ಕೂಡ ಪಶ್ಚಾತ್ತಾಪ ಪಡ್ತಾ ನರಳುವಂಥ ಕತೆ ವಸ್ತು ಇದು. ಅಲ್ಲಿ ಮೀಟಿಂಗಿಗೆ ಅಂತ ಹೋದಂಥ ನಿರೂಪಕಿಯಲ್ಲಿ ಅವಳ ಅಕ್ಕ ಪರ್ವಿನ್ ಅನ್ನೋಳು ಅವರ ಅಕ್ಕ ನಿಲೂಫರ್ನನ್ನು ಕಾಣಿಸ್ತಾಳೆ. ಸರ್ ಹೇಳಿದ್ರು, ನಿಲೂಫರನ್ನು ನೋಡೋಕೆ ಹೋದಾಗ ಅವಳು ಹಿಜಾಬನ್ನು ಮುಖಕ್ಕೆ, ಯಾಕೆಂದರೆ ಅವಳ ಮುಖ ವಿರೂಪ ಆಗಿರುತ್ತೆ, ಯಾವುದನ್ನು ಅವಳು ವಿರೋಧಿಸ್ತಾ ಇದ್ಲೋ ಕೊನೆಗೆ ಅವಳದನ್ನು ಹಾಕ್ಕೊಂಡು ನಿಂತಿರ್ತಾಳೆ ಅಂತ. ಸೊ ಇದು ನಿಲೂಫರ್ ಕತೆ ಒಂದು ಮೂಲಭೂತವಾದ ದುಷ್ಪರಿಣಾಮವನ್ನು ಹೇಳುವಂಥ ಕತೆ ಆಗಿದೆ. ಮತ್ತು ಇಂಡಿಯಾದ ಮ್ಯಾಂಚೆಸ್ಟರ್ ಅಂತಲೇ ಮುಂಬೈ ಒಂದು ಕಾಲಕ್ಕೆ ಹೆಸರುವಾಸಿಯಾಗಿತ್ತು. ಸುಮಾರು 80ರ ದಶಕದಲ್ಲಿ ಎಲ್ಲ ಟೆಕ್ಸ್ಟೈಲ್ ಮಿಲ್ಲುಗಳು ಒಂದೊಂದಾಗಿ ಮುಚ್ಚುತ್ತಾ ಬಂತು. ಅದು ಇತಿಹಾಸ. ಅದನ್ನು ವಸ್ತುವಾಗುಳ್ಳ ಒಂದು ಕತೆ ಹೊಗೆಯ ಸುಳಿವಿಲ್ಲ ಅಂತ ಬಲ್ಲಾಳರ ಬಂಡಾಯವನ್ನು ನೆನಪಿಸುವಂತಹ ಕತೆ ಇದು. ಕೆಳ ಮಧ್ಯಮ ವರ್ಗದ ವಲಸೆ ಕಾರ್ಮಿಕರ ಬವಣೆಗಳು, ಯೂನಿಯನ್ ಚಟುವಟಿಕೆಗಳು, ಕಮ್ಯುನಿಸ್ಟ್ ವಿಚಾರಗಳು, ಮೋಸದ ಹೊಂದಾಣಿಕೆ, ಸಂಪುಗಳು, ಆದರ್ಶ ಇವುಗಳನ್ನು ಒಬ್ಬ ಅಮಾಯಕ ಗೃಹಿಣಿಯ ಕಣ್ಣಿನಿಂದ ಕಟ್ಟಿಕೊಟ್ಟಿರುವುದು ಈ ಕಥೆಯ ಆಶಯಕ್ಕೊಂದು ವಸ್ತುನಿಷ್ಠ ದೂರವನ್ನು ದೊರಕಿಸಿಕೊಟ್ಟಿದೆ ಅಂತ ಹೇಳ್ಬೋದು. ಅಲ್ಲಿನ ವಿವರಗಳು ಕೂಡ ಎಷ್ಟು ತಾಜಾ ಮತ್ತು ಸೂಕ್ಷ್ಮವಾಗಿದೆ ಎಂದರೆ, ಸಂಕೀರ್ಣವಾಗಿದೆ ಎಂದರೆ ಲೇಖಕಿಯ ಕಲ್ಪನಾ ಶಕ್ತಿಯ ಬಗ್ಗೆ ಬೆರಗು ಹುಟ್ಟಿಸುತ್ತೆ. ಬಹುಶಃ ಲೇಖಕಿ ಕೂಡ ಸ್ವತಃ ಒಂದು ಕಂಪನಿಯ ಮಾಲೀಕಿನಾಗಿರುವುದು ಕೂಡ ಇವರ ಈ ಅನುಭವದ ತಾಜಾತನಕ್ಕೆ ಕಾರಣ ಇರಬಹುದು ಅಂತ ನನಗನ್ಸುತ್ತೆ. ಮುಂಬೈಗೆ ಬಂದವರನ್ನು ಮುಂಬಾ ಆಯಿ, ಇದು ಮುಂಬಾ ಆಯಿ ಯಾವತ್ತೂ ಕೈ ಬಿಡೋದಿಲ್ಲ. ಅವ್ರು ಬರ್ತೀವಿ ಹೋಗ್ತೀವಿ ಹೋಗ್ತೀವಿ ಅಂತ ಬರೋರು ಯಾರೂ ಮುಂಬೈಯಿಂದ ವಾಪಸ್ ಹೋಗೋಕ್ಕೆ ಆಗೋದೇ ಇಲ್ಲ. ಸೊ ಅವಳ ಆ ಅರಬ್ಬಿ ಕಡಲು ಅವಳ ವೈಶಾಲ್ಯ ಮತ್ತು ಪ್ರೀತಿಯ ದ್ಯೋತಕ ಆಗಿದೆ. ಅಲ್ಲಿಂದ ವಾಪಸ್ ಹೋಗೋದಕ್ಕೆ ಅವಳು ಬಿಡೋದಿಲ್ಲ ಎಂಬ ನಾಣ್ಣುಡಿ ಇದೆ. ರೈಲುಗಳಿಂದ ಊರುಗಳಿಂದ ಓಡಿ ಬಂದು ಬದುಕು ಕಟ್ಟಿಕೊಂಡು ಉದ್ಧಾರವಾದವರು ಬಹಳಷ್ಟು ಮಂದಿ ಇದ್ದಾರೆ ಮುಂಬೈಯಲ್ಲಿ. ಈ ರೈಲು ಪಟ್ಟಿಯ ಗೆರೆಗಳು ಅನ್ನುವಂಥ ಒಂದು ಕತೆ ಇದೆ. ಸ್ವಾತಂತ್ರ್ಯ ಹೋರಾಟಗಾರನನ್ನು ಮದುವೆ ಮಾಡಿಕೊಂಡು ಮುಂಬೈಗೆ ಬರ್ತಾಳೆ ಲಲಿತಾಂಬೆ ಅನ್ನೋಳು. ಆದರ್ಶಗಳ ಬೆನ್ನು ಹತ್ತಿದ ಗಂಡ, ದುಡಿಮೆ ಇಲ್ಲ, ತಲೆಯ ಮೇಲೊಂದು ಸೂರಿಲ್ಲ, ಮನೆಯೇ ಇಲ್ಲ. ಅಣ್ಣನ ಮನೆಯಲ್ಲಿ ಒಂದು ಸಣ್ಣ ಬಾಲ್ಕನಿನಲ್ಲೇ ಅವರ ಬೆಡ್ರೂಮು. ಹೀಗಾಗಿ ರೋಸಿ ಹೋಗಿ ಅವಳು ಒಂದ್ಸತಿ ರೈಲ್ ಅಡಿಗೆ ಸಾಯ್ತೀನಿ ಅಂತ ಹೋಗ್ತಾಳೆ. ಅವಳು ಸಾಯೋದಿಲ್ಲ. ಆದರೆ ಹೀಗೆ ಯಾತನೆ ಬವಣೆಗಳ ಮೂಲಕನೇ ತನ್ನ ಬದುಕನ್ನು ಕಟ್ಕೊಳ್ತಾ ಹೋಗ್ತಾಳೆ. ಗಂಡ ತೀರ್ಕೊಂಡಾಗ ಸರ್ಕಾರದಿಂದ ಒಂದು ಮನೆ ಅವಳಿಗೆ ಸಿಗುತ್ತೆ, ದಹಿಸರ್ ಅಂತ. ಮುಂಬೈಯಿಂದ ಸ್ವಲ್ಪ ಬಹಳ ದೂರದಲ್ಲಿರುವಂಥ ಒಂದು ಪ್ರದೇಶ ಅದು. ದಹಿಸರ್ನಲ್ಲೇ ಅವಳು ಎಲ್ಲರಿಗೂ ಬೇಕಾದವಳಾಗಿ ಬೆಳೀತಾಳೆ. ವಯಸ್ಸಾದರೂ ಕೂಡ ಮಗನ ಹತ್ರ ಹೋಗಲ್ಲ, ಮಗನನ್ನು IIT ಪದವೀಧರನನ್ನಾಗಿ ಮಾಡ್ತಾಳೆ. ಮತ್ತು ಎಲ್ಲ ಕೂಡ ಅಲ್ಲಿರೋ ಸುತ್ತಮುತ್ತಲಿನವರೆಲ್ಲ ಯಾರಿಗಾದ್ರೂ ಮನೆ ಇಲ್ಲ ಅಂದರೆ ಅವಳ ಮನೆಯಲ್ಲೇ ಕರ್ಕೊಂಬಂದು ಇಟ್ಕೊಳ್ಳೋದು, ಹೀಗೆಲ್ಲ ಊರಿನವ್ರು ಬಂದರೆ ಅವ್ರನ್ನ ಕರೆಯೋದು, ಹೀಗೆಲ್ಲ ಮಾಡ್ತಿರ್ತಾಳೆ. ಅಲ್ಲಿ ಅವಳು ದಹಿಸರ್ ದೊಡ್ಡಮ್ಮ ಅಂತ ಅವಳು ಅಲ್ಲಿ ಹೆಸರುವಾಸಿ ಆಗ್ತಾಳೆ, ಅಲ್ಲೇ ನೆಲೆಸ್ಬಿಡ್ತಾಳೆ. ಅವಳ ದಕ್ಷತೆ, ಪ್ರೀತಿ, ಪರೋಪಕಾರ ಮುಂತಾದ ಅವಳ ಗುಣಗಳೇ ಅವಳನ್ನು ಎತ್ತರಕ್ಕೆ ಬೆಳೆಸುತ್ತವೆ. ಈ ಕತೆ ಏಕಕಾಲಕ್ಕೆ ಮುಂಬೈ ವಸತಿ ಸಮಸ್ಯೆ ಮತ್ತು ಹೋರಾಟದ ವಾಸ್ತವ ಮತ್ತು ಆದರ್ಶಗಳ ಪರಿಕಲ್ಪನೆಯ ಮೇಲೆ ಬೆಳಕು ಚೆಲ್ಲುತ್ತೆ. ಮಿತ್ರ ಎಷ್ಟು ಆಧುನಿಕ ಮನಸ್ಸಿನವರು ಅಂತಂದರೆ, ಸುಮಾರು 20 ವರ್ಷಗಳ ಹಿಂದೆನೆ ವಸುಧೇಂದ್ರ ಅವರು ಮೋಹನಸ್ವಾಮಿ ಬರೆಯೋದಕ್ಕಿಂತ ಬಹುಶಃ ಅದಕ್ಕಿಂತಲೂ ಮುಂಚೆ ಲೆಸ್ಬಿಯನ್ ಸಂಬಂಧಗಳ ಬಗ್ಗೆ ಒಂದು ಕತೆ ಬರೀತಾರೆ. ಬಹುಶಃ ಅದು ಹೂವಿನ ಪೂಜೆ ಅಂತ ನನಗೆ ನೆನಪು. ಆ ಕತೆ ಬರೆದಿದ್ದಾರೆ. ಮನುಷ್ಯ ಸಂಬಂಧಗಳ ಬಗ್ಗೆ, ಅವುಗಳ ಸೂಕ್ಷ್ಮ ಸಂಕೀರ್ಣ ಸ್ವರೂಪದ ಬಗ್ಗೆ ಬಹಳ ಕುತೂಹಲ ಇರುವ ಲೇಖಕಿ ಮಿತ್ರ. ಆ ಮಲ್ಲಿಗೆಯ ಮಾಲೆ ಕಾರು ಅಂತ ಸರ್ ಅವರು ಉಲ್ಲೇಖ ಮಾಡಿದ್ರು. ಮತ್ತು ಪ್ರೀತಿ.com ಕತೆಗಳು ಹೆಣ್ಣಿಗೆ ಮದುವೆಯೇ ಪರಮ ಗಂತವ್ಯವಾಗಬೇಕಾಗಿಲ್ಲ, ಅವಳ ವೈಯಕ್ತಿಕ ಸಾಧನೆಗಿಂತ ಅವಳ ಮದುವೆಯಲ್ಲೇ ಪರಿಪೂರ್ಣತೆಯನ್ನು ನಿರೀಕ್ಷಿಸುವ ಸಮಾಜದ ಸಾಂಪ್ರದಾಯಿಕತೆಗೆ ಒಂದು ದೊಡ್ಡ ಗದಾಘಾತವನ್ನು ಈ ಕತೆ ಮಲ್ಲಿಗೆಯ ಮಾಲೆ ಹೇಳಿ ಕೊಡುತ್ತೆ ಅಂತ ಅನಿಸುತ್ತೆ. ಇಲ್ಲಿ ನಾಯಕಿ ಈ ಶಮಾಗೆ ತನಗೆ ಬೇಕಾಗಿರೋದೇನು ಅನ್ನೋ ಒಂದು ಸ್ಪಷ್ಟ ನಿಲುವಿದೆ. ಆ ನಿಲುವನ್ನು ಯಾವ ಒತ್ತಾಯದ ಜೊತೆಗೂ ಹೊಂದಾಣಿಕೆ ಮಾಡಿಕೊಳ್ಳೋದಕ್ಕೆ ಅವಳು ಸಾಧ್ಯ ಇಲ್ಲ. ಅಂತಹ ಗಟ್ಟಿ ನಿಲುವಿನ ಮಹಿಳೆ. ಮದುವೆ ಮತ್ತು ಇನ್ನೊಂದು ಮದುವೆ ಪ್ರೀತಿಯ ಭ್ರಮೆಯನ್ನು ಒಡೆಯುವ ಕತೆ ಪ್ರೀತಿ.com ಅಂತ. ಮದುವೆಯ ಮುನ್ನಿನ ಪ್ರೀತಿಯ ಆದರ್ಶಗಳು ಮದುವೆಯ ಆನಂತರ ಕಮರಿ ಹೋಗುವಾಗ ತಲ್ಲಣಿಸುವ ನಾಯಕಿ ನಯನ. ಈ ಎರಡೂ ಕತೆಗಳನ್ನು ಗಮನಿಸಿದಾಗ ಮದುವೆಯ ಬಂಧನ ಮತ್ತು ಬಿಡುಗಡೆಯ ವಾಸ್ತವ ಸ್ವರೂಪಗಳು ವ್ಯಕ್ತವಾಗುತ್ತವೆ. ಒಂದು ಇನ್ನೊಂದಕ್ಕೆ ಕೌಂಟರ್ ಈಗೋಗಳ ಹಾಗೆ ಕಂಡುಬರುತ್ತೆ ನನಗೆ.
ಇಲ್ಲಿ ಮಿತ್ರ ಮಾಡಿರುವ ಹೊಸ ಪ್ರಯೋಗ ಅಂದರೆ ಕೊನೆಯದಾಗಿ ಕಿರುಗತೆಗಳು. ಬಹಳ ಚುರುಕಾದ ಸಂಭಾಷಣೆ, ಅನಿರೀಕ್ಷಿತ ತಿರುವುಗಳನ್ನು ಹೊಂದಿದ ಈ ಕತೆಗಳು ಓದುಗರ ಕುತೂಹಲವನ್ನು ಹೆಚ್ಚಿಸುತ್ತೆ. ಮಗಳೆಂದು ತಿಳ್ಕೊಂಡವಳು ಕೊನೆಗೆ ತಾಯಿನೇ ಆಗಿರ್ತಾಳೆ. ಯಾವುದೋ ಹೆಣ್ಣುಮಗಳ ಹೆರಿಗೆಗೆ ಅನ್ನುವಂಥ ಕತೆ ಕೊನೆಯವರೆಗೂ ಅವಳ ಹೆರಿಗೆ ಸಂದರ್ಭ ಅಂತಂದರೆ ಅದು ಹಸುವಿನ ಹೆರಿಗೆ ಸಂದರ್ಭ ಆಗಿರುತ್ತೆ. ಹೀಗೆ ಇಲ್ಲಿನ ಹೆಚ್ಚಿನ ಕತೆಗಳಲ್ಲಿ ಹೆಣ್ಣು ಮಕ್ಕಳೇ ನಾಯಕಿಯರು. ಇದನ್ನು ಸರ್ ಕೂಡ ಹೇಳಿದ್ರು. ಹೇಗೆ ಅವರು ಅವರ ಗಂಡಂದಿರಿಗೆ ಶಕ್ತಿಯನ್ನು ತುಂಬುತ್ತಾರೆ ಅಂತ ಗೊತ್ತಾಗುತ್ತೆ. ಸಾಮಾನ್ಯ ಗೃಹಿಣಿಯರಿಂದ ಹಿಡಿದು ಡೈರೆಕ್ಟರ್ ಅಂತಸ್ತಿನ ಅಧಿಕಾರಿಗಳು, ಯಶಸ್ವಿ ಉದ್ಯಮಿಗಳು ಇಲ್ಲಿ ಇದ್ದಾರೆ. ಹೆಣ್ಣು ಮಕ್ಕಳಿಗೆ ಮುಂಬೈಯಂತಹ ಶಹರ ಒಂದು ರೀತಿಯ ಬಿಡುಗಡೆಯ ಸಾಧನವಾಗಿದೆ. ಮುಂಬೈಯಲ್ಲಿ ಹೆಣ್ಣು ಮಕ್ಕಳು ಹೆಚ್ಚು ಸುರಕ್ಷಿತರು ಹೌದು. ಬಿಡುಗಡೆಯ ಗಾಳಿಯನ್ನು ಉಸಿರಾಡುವ ಇವರೆಲ್ಲ ವಿಕ್ಟಿಮ್ ಮೋಡ್ಗೆ ಸೇರಿದವರಲ್ಲ, ಸರ್ವೈವರ್ ಮೋಡಿನೊಳಗೆ ಬರೋರು ಅಂತ ನನಗೆ ಅನಿಸುತ್ತೆ. ಇಷ್ಟು ಮಿತ್ರ ಅವರ ಬಗ್ಗೆ ಹೇಳಿ, ಇನ್ನು ಕಂಬಾರರ ಬಗ್ಗೆ ಇದ್ದಂಥ ಆ ಎಲ್ಲ ಲೇಖನಗಳನ್ನು ಸಂಪಾದಿಸಿರುವಂಥ ವೀರೇಶ್ ಬಡಿಗಾರ್ ಅವರ ಕೃತಿಯ ಬಗ್ಗೆ, ಇದು ನನ್ನ ಸೌಭಾಗ್ಯ. ಏನು ಅಂತಂದರೆ ಮೇಷ್ಟ್ರು ಬಗ್ಗೆ ಬರೆದಿರುವ ಈ ಕೃತಿಯನ್ನು ನಾನು ಮಾತಾಡಬೇಕಾಗಿದೆ. ನಾವು ಬೆಂಗಳೂರಿನಲ್ಲಿ ಕನ್ನಡ MA ಓದ್ತಿರುವಾಗ ಕಂಬಾರರವರು ನಮಗೆ ಗ್ರೀಕ್ ನಾಟಕಗಳನ್ನು, ಶೇಕ್ಸ್ಪಿಯರ್ ನಾಟಕಗಳನ್ನು ಪಾಠ ಮಾಡ್ತಾ ಇದ್ದರು. ನಮಗೆ ಅವರು ತರಗತಿಗಳನ್ನು ತಗೊಂಡಿದ್ದು ಭಾಳ ಕಡಿಮೆನೇ ಆದ್ರೂ 40-45 ವರ್ಷ ಆದ ಮೇಲೂ ನಮಗೆ ಅಗಮೆಮ್ನಾನ್, ಯುಲಿಸಿಸ್, ಮ್ಯಾಕ್ಬೆತ್ ಇಂಥವ ಚಿತ್ರಗಳು ಮತ್ತು ವಿವರಗಳು ಮಾಸದಂತೆ, ಅವರ ಐಡಿಯಾಲಜಿಗಳು ಮಾಸದಂತೆ ಅಚ್ಚಳಿದೆ ಉಳಿದಿದೆ ಅಂತಂದರೆ ಅದಕ್ಕೆ ಮೇಷ್ಟ್ರ ತರಗತಿಗಳೇ ಕಾರಣ. ಮೇಷ್ಟ್ರ 87ನೇ ಹುಟ್ಟುಹಬ್ಬದ ಅಂಗವಾಗಿ ನಡೆದ ವಿಚಾರ ಸಂಕಿರಣಗಳಲ್ಲಿ ಮಂಡನೆಯಾದ ಪ್ರಬಂಧಗಳ ಸಂಗ್ರಹ ಈಗ ವೀರೇಶ್ ಬಡಿಗಾರ್ ಅವರು ಸಂಪಾದನೆ ಮಾಡಿ ಕೊಟ್ಟಿದ್ದಾರೆ. ಇಡೀ ಪುಸ್ತಕವನ್ನು ಓದಿದಾಗ ಗೊತ್ತಾಗೋದು ಕಂಬಾರರು ಪ್ರಯೋಗ ಮಾಡಿದ ಸ್ಥಳೀಯ ಭಾಷೆಯವರ ಶಕ್ತಿ ಅಂತ. ಇದು ಕೇವಲ ಆಕೃತಿಯ ಶಕ್ತಿ ಮಾತ್ರ ಅಲ್ಲ, ಆಶಯದ ಶಕ್ತಿಯು ಹೌದು. ಅವರು ಒಟ್ಟು ವಾಂಗ್ಮಯದ ಬೇರುಗಳಿರುವುದೇ ಜಾನಪದ ಸಂಸ್ಕೃತಿಯಲ್ಲಿ. ಅದನ್ನು ಅವರು ತಮ್ಮ ಆಧುನಿಕ ತಾತ್ವಿಕತೆಗೆ ಹೇಗೆ ಬ್ಲೆಂಡ್ ಮಾಡ್ಕೊಳ್ತಾರೆ ಅನ್ನೋದು ಗಮನಕ್ಕೆ ಬರುತ್ತೆ ಈ ಲೇಖನಗಳಲ್ಲಿ. You are Ananthamurthy ಒಂದ್ಸಲ ಮುಂಬೈಗೆ ಬಂದಿದ್ದಾಗ ಹೇಳಿದರು, ಅಭಿವೃದ್ಧಿ ಅಂದರೆ ನನಗೆ ಹಿಂದಕ್ಕೆ ಹೋಗುವುದು ಅಂತ. ಅಡಿಗರು ಇದನ್ನೇ ಇನ್ನಾದರೂ ಪೂರ್ವ ಮೀಮಾಂಸೆಯ ಬಗ್ಗೆ ಬಗೆಯಬೇಕು ಅನ್ನುತ್ತಾರೆ. ಅಡಿಗರು ವೈದಿಕ ನೆಲೆಯಲ್ಲಿ ತಮ್ಮ ಬೇರುಗಳನ್ನು ಹುಡುಕಿದರೆ ಕಂಬಾರರು ಅದನ್ನೇ ಅವೈದಿಕ ನೆಲೆಯಲ್ಲಿ ಹುಡುಕುತ್ತಾರೆ. ಅವರ ಈ ವೈಚಾರಿಕತೆಯೇ ಅದಕ್ಕೆ ತಕ್ಕದಾದ ಭಾಷೆಯನ್ನು ಬಹುಶಃ ಕಂಡುಕೊಂಡಿರಬೇಕು. ಇಲ್ಲಿರುವ ಕಂಬಾರರ ಒಟ್ಟು ವಾಂಗ್ಮಯದ ಕುರಿತಾದ ಮಾಹಿತಿಗಳಿದೆ, ಚರ್ಚೆಗಳಿದೆ, ವಿಶ್ಲೇಷಣೆಗಳು, ಇವೆಲ್ಲ ಹೇಳೋದು ಇದನ್ನೇ.
ನನಗೆ ಮರಾಠಿಯಿಂದ ಕನ್ನಡಕ್ಕೆ ಅನುವಾದ ಮಾಡಬೇಕು ಅಂತ ಅಂದ್ಕೊಂಡಾಗೆಲ್ಲ ನನಗೆ ಬಹಳ ಸೂಕ್ತವಾದಂಥ ಭಾಷೆ ಯಾವುದು ಅಂತಂದರೆ ಉತ್ತರ ಕರ್ನಾಟಕದ ಜವಾರಿ ಭಾಷೆ. ಜವಾರಿ ಅಂದರೆ ಮರಾಠಿನಲ್ಲಿ ಜೋಳ ಅಂತ. ಈ ಕನ್ನಡದ ಖಡಕ್ ಭಾಷೆ ಇದೆಯಲ್ಲ, ಅದೇ ಆಗಬೇಕು ಅಂತ ನಾನು ತುಂಬ ಸತಿ ನನಗನ್ಸಿದೆ. ಇದು ಕೇವಲ ಪರಿಣಾಮ ರಮಣೀಯತೆಗಾಗಿ ಮಾತ್ರ ಅಲ್ಲ, ಇದು ಸಾಂಸ್ಕೃತಿಕ ಕಾರಣನೂ ಇದೆ ಇದಕ್ಕೆ. ಯಾಕೆ ಅಂತಂದರೆ ಉತ್ತರ ಕರ್ನಾಟಕ ಸಾಂಸ್ಕೃತಿಕವಾಗಿ ಮುಂಬೈಗೆ ಹತ್ರನೇ ಹೊರತು ಬೆಂಗಳೂರಿಗೆ ಅಲ್ಲ. ಹೀಗೆ ಕಂಬಾರರು ನೆಲಮೂಲ ಸಂಸ್ಕೃತಿಯ ಅಭಿವ್ಯಕ್ತಿಗೆ ತಮ್ಮ ನೆಲದ ಅಪ್ಪಟ ಜವಾರಿ ಭಾಷೆಯನ್ನೇ ಆರಿಸಿಕೊಂಡಿದ್ದು ಬಹುಶಃ ಪ್ರಜ್ಞಾಪೂರ್ವಕವಾದ ಆಯ್ಕೆ ಆಗಿರ್ಲಿಕ್ಕಿಲ್ಲ ಅಂತ ನನಗನ್ಸುತ್ತೆ. ಯಾಕೆ ಅಂತಂದರೆ ಅವರೇ ಹೇಳೋ ಹಾಗೆ ಬರಹಗಾರನೊಬ್ಬ ಜಗತ್ತನ್ನು ಶೋಧಿಸ್ತಾ ಹೊರಟಾಗ ಭಾಷೆಯನ್ನು ಕಳ್ಕೊಳ್ತಾನೆ ಅಂತ, ಭಾಷೆಯನ್ನು ಕಂಡುಕೊಳ್ತಾನೆ ಮತ್ತು ಜಗತ್ತನ್ನು ಕಳ್ಕೊಳ್ತಾನೆ ಅಂತ. ಇದು ಅವರದೇ ಮಾತು. ಜಗತ್ತನ್ನು ಕಳ್ಕೊಳ್ಳೋದು ಅಂದರೆ ನನ್ನ ಮಟ್ಟಿಗೆ, ನನ್ನ ಪ್ರಕಾರ ಜಗತ್ತು ಮತ್ತು ಭಾಷೆ ಐಕ್ಯವಾಗೋದು ಅಂತ. ಈ ಎರಡೆಲ್ಲದ ಒಂದು ಸ್ಥಿತಿ ಇದನ್ನು ಅದನ್ನು ತಲುಪೋದು, ಅದು ಒಂದೇ. ಇದನ್ನೇ ಅವರು ಬೆಳಕು ಎನ್ನುತ್ತಾರೆ. ಇದು ಎಂತಹ ಬೆಳಕು ಅಂತಂದರೆ ಆಕಾಶದಂಗಳ ಬೆಳದಿಂಗಳೂ ಕಂಗಾಲಾಗುವಂತಹ ಬೆಳಕು. ಈ ಒಂದು ಬೆಳಕು ಈ ಒಂದು ಬೆಳಕಿದೆಯಲ್ಲ, ಅದು ಜಗತ್ತಿನ ಅನೇಕ ವೈವಿಧ್ಯಮಯವಾದಂಥ ವಿಷಯಗಳ ಪಟ್ಟಕದ ಮೂಲಕ ಹಾದು ಹೋಗುವಾಗ ಮೂಡುವ ಬಣ್ಣಗಳೇ ಕಂಬಾರರ ಸಾಹಿತ್ಯ ಅಂತ ನನಗೆ ಅನಿಸಿದೆ. ಅದನ್ನು ಬಿಡಿಬಿಡಿಯಾಗಿ ನೋಡಬೇಕು. ಹೀಗೆ ಬಿಡಿಬಿಡಿಯಾಗಿ ನೋಡಿದರೆ ಮಾತ್ರ ಅವುಗಳ ವೈಶಿಷ್ಟ್ಯ, ಶಕ್ತಿ, ಬಣ್ಣಗಳು ಗೋಚರ ಆಗುತ್ತೆ. ಸಂಸ್ಕೃತಿಯ ಬಹುಮುಖಗಳು ಕಣ್ಣಿಗೆ ಬೀಳುತ್ತೆ. ಅವರ ಪಾಲಿಗೆ ಅಪರಿಪೂರ್ಣತೆಯೇ ನಿಜ. ನುಡಿ ಅಂದರೆ ಕೂಡ ಅವರ ಪಾಲಿಗೆ ಅದು ಬೆಳಕು. ಈ ಕಾವ್ಯಕ್ಕೆ ಕಂಬಾರರು ತಮ್ಮ ಕಾವ್ಯಕ್ಕೆ ಈ ಬೆಳಕನ್ನು ಎಷ್ಟು ಸಮರ್ಥವಾಗಿ ತೊಡಸಿದ್ದಾರೆ ಅಂತ ಅನ್ನೋದನ್ನು ಅಮರೇಶ ನುಗುಡೋಣಿಯವರು ಬಹಳ ಚೆನ್ನಾಗಿ ಒಂದು ಲೇಖನದಲ್ಲಿ ಹೇಳಿದ್ದಾರೆ. ಅವೈದಿಕ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವುದಕ್ಕಾಗಿಯೇ ಅವರಿಗೆ ಈ ಜವಾರಿ ಭಾಷೆ ಒಲಿದಂತಿದೆ. ಭಾಷೆ ಎಂದರೆ ಅಭಿವ್ಯಕ್ತಿ ಮಾಧ್ಯಮ ಮಾತ್ರ ಅಲ್ಲ, ಅದು ಈ ನೆಲದ ಸಂಸ್ಕೃತಿಯ ಆತ್ಮ. ಗೀಗಿ ಪದಗಳು, ಲಾವಣಿಗಳು, ಸಣ್ಣಾಟ ದೊಡ್ಡಾಟಗಳು, ಕೃಷ್ಣ ಪಾರಿಜಾತ, ಗ್ರಾಮ ದೇವತೆಗಳ ಆಚರಣೆಗಳು ಇತ್ಯಾದಿಗಳಿಂದ ಪುಷ್ಟಗೊಂಡ ಸಂಸ್ಕೃತಿ. ಅವರ ಕಾಲದ ಉಳಿದ ಲೇಖಕರಿಂದ ಅವರು ಸಿಡಿದು ಬೇರೆಯಾಗಿ ನಿಲ್ಲುವುದು ಅವರ ಭಾಷೆಯ ಕಾರಣಕ್ಕಾಗಿಯೇ. ಏಕರೂಪ ವೈದಿಕ ಸಂಸ್ಕೃತಿಯ ಎದುರಿಗೆ ಒಂದು ಬಹುರೂಪಿ ಜಾನಪದೀಯ ಭಾಷೆ ಅವರ ವೈಚಾರಿಕತೆಗೆ ಒಂದು ರೀತಿಯ ಬುಲ್ವರ್ಕಾಗಿ ಕೆಲಸ ಮಾಡಿದೆ ಅಂತ ನನಗೆ ಅನಿಸುತ್ತೆ.
ಇದು ಈ ಎಲ್ಲ ಲೇಖನಗಳ ಅಲ್ಲಿ ಆ ಲೇಖನಗಳ ಅಂತಸತ್ವವಾಗಿದೆ ಅಂತ ನನಗನ್ಸುತ್ತೆ. ಅದು ಕಾವ್ಯ ಇರ್ಬೋದು, ನಾಟಕ ಇರ್ಬೋದು, ಬಯಲಾಟ ಇರ್ಬೋದು, ಕಾದಂಬರಿ ಯಾವುದೇ ಆಗಿರಬಹುದು. ಕಂಬಾರರು ಕುಲಪತಿಗಳಾಗಿ ಅನೇಕ ಗ್ರಾಮ ದೇವತೆಗಳ ಕಾವ್ಯಗಳನ್ನು ಜುಂಜಪ್ಪ ಇತ್ಯಾದಿ ಪ್ರಕಾಶಕ್ಕೆ ತಂದುದರ ಹಿಂದೆ ಜಾನಪದ ಸಂಸ್ಕೃತಿಯ ಬಗ್ಗೆ ಅವರಿಗಿರುವ ಈ ಒಲವೇ ಕಾರಣ. ಈ ಕಾರಣಕ್ಕಾಗಿಯೇ ಅವರ ಕಾವ್ಯ, ನಾಟಕ, ಕಾದಂಬರಿಗಳು ಜಾನಪದ ಪುರಾಣ ಪ್ರತಿಮೆಗಳಿಂದ ಕಂಗಳಿಸುವುದನ್ನು ಇಲ್ಲಿ ಎಲ್ಲ ಪ್ರಕಾರದ ಲೇಖನಗಳು ಗಮನಿಸುತ್ತವೆ. ವಚನ ಸಾಹಿತ್ಯದ ಪ್ರಭಾವ ವಿಶೇಷವಾಗಿ ಅಲ್ಲಮನ ಪ್ರಭಾವ ಜಾಸ್ತಿ ಇದೆ ಅಂತ ಎಲ್ಲ ಹೇಳ್ತಾರೆ. ಆದರೆ ಬಸವಣ್ಣ ಕಲ್ಲು ದೈವ, ಮಡಕೆ ದೈವ, ಮೊರ ದೈವ ಅಂತ ಅಪಹಾಸ್ಯ ಮಾಡಿದ್ದನ್ನು ಕೂಡ ಕಂಬಾರರು ಜಾನಪದ ಪುರಾಣಗಳ ಮರುಸೃಷ್ಟಿಯ ಸಾಧನವನ್ನಾಗಿ ಕಂಬಾರರು ಬಳಸ್ಕೊಂಡಿದ್ದಾರೆ ಅನ್ನೋದು ಇಲ್ಲಿ ವಿಶೇಷ. ಇದರ ಮೂಲಕ ಕೂಡ ಕಂಬಾರರು ಬಸವಣ್ಣನಿಗೆ ಒಂದು ಉತ್ತರವನ್ನು ಕೊಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಶಿಷ್ಟ ಪುರಾಣಗಳ ಸ್ಥಾಪಿತ ಮಾದರಿಗಳಾದ ಅಖಂಡತೆ, ಪರಿಪೂರ್ಣತೆ, ಶೂನ್ಯತೆಯನ್ನು ಒಡೆಯಲೆಂದೇ ಕಂಬಾರರು ಹೀಗೆ ಸ್ಥಳೀಯ ಪುರಾಣ ಪ್ರತಿಮೆಗಳ ಮೂಲಕ ಖಂಡತೆ, ವಿಲಕ್ಷಣತೆ, ಅಪರಿಪೂರ್ಣತೆಯನ್ನು ಎತ್ತಿ ಹಿಡಿದಿದ್ದಾರೆ. ಅದುವೇ ಅವರ ಕಾವ್ಯದರ್ಶನ ಎಂದು ಚಂದ್ರಶೇಖರ ಹೆಗಡೆಯವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಇದು ವೈದಿಕ ಸಂಸ್ಕೃತಿಗೆ ಮುಖಾಮುಖಿಯಾಗುವ ಉಪಾಯವೂ ಹೌದೆಂದು ನನಗೆ ಕಂಡಿದೆ. ಇದು ಅವರು ಒಟ್ಟು ಸಾಹಿತ್ಯದ ಎಲ್ಲ ಪ್ರಕಾರಗಳಿಗೂ ಒಪ್ಪುತ್ತದೆ. ಅವರೇ ಹೇಳುವ ಪ್ರಕಾರ ಶಿವಾಪುರ ಅಂದರೆ ಅದೊಂದು ಮಿಥಿಕಲ್ ಪ್ರದೇಶ, ಅದಕ್ಕೆ ಭೌಗೋಳಿಕ ಮಿತಿಗಳಿಲ್ಲ, ಅದೊಂದು ಸೃಷ್ಟಿಶಕ್ತಿ, ಸೃಜನ ಪ್ರಜ್ಞೆ, ಸಮೃದ್ಧ ಕಲ್ಪನೆ. ಜಾತಿ ಸಮುದಾಯದ ಹಲವಾರು ಗೆರೆಗಳಿದ್ದರೂ ಕರಿಮಾಯಿ ಸನ್ನಿಧಿ ಇಡೀ ಗ್ರಾಮ ಬದುಕನ್ನು ಅವಿಚ್ಛಿನ್ನವಾಗಿ ಹಿಡಿದಿಟ್ಟಿದೆ ಅನ್ನುವಂಥ ಮಾತುಗಳ ಉಲ್ಲೇಖ ಇಲ್ಲಿದೆ. ಆದರೆ ಅದು ಯಾರ ಉಲ್ಲೇಖ ಅಂತ ಸ್ಪಷ್ಟ ಆಗೋದಿಲ್ಲ. ಕಂಬಾರ ಹೇಳ್ಕೊಳ್ತಾರೆ, ನನ್ನ ಸುತ್ತ ನೋಡ್ತೇನೆ, ನನ್ನೊಳಗೆ ನೋಡ್ಕೊಳ್ತೇನೆ, ಎರಡೂ ಒಂದೇ ಪ್ರಕ್ರಿಯೆಯ ಭಾಗಗಳು ಅಂತ ಕಂಬಾರರು ಹೇಳಿರೋದು ಮೇಲೆ ಹೇಳಿರುವ ಬೆಳಕಿನ ಸ್ವರೂಪನೇ ಅಂತ ಅನಿಸುತ್ತೆ. ಕಂಬಾರರು ಯಾವುದನ್ನು ಸಮೃದ್ಧಿಯ ಅತಿಶಯದ ರೂಪದಲ್ಲಿ ಕಾಣ್ತೇನೆ ಅಂತ ಹೇಳ್ಕೊಳ್ತಾರೆ. ಅವರು ಹೇಳ್ತಾರೆ, ಹುಚ್ಚೆಬ್ಬಿಸುವ ಹರ್ಷ, ಕರಾಳ ಕ್ರೌರ್ಯ, ಆಳ ನೋವು, ಗಾಢ ಬೆಳವಣಿಗೆ, ಕಟ್ಟುಕಿತ್ತ ಕಾಮ, ಏಕಾಕಿತನ, ಐತಿಹ್ಯಾತ್ಮಕ ರಚನೆಗಳ ಪಾತ್ರಗಳ ಅದ್ಭುತ ಹೋರಾಟಗಳು, ಇವೆಲ್ಲವನ್ನು ನಾನು ಸಂಭ್ರಮದಿಂದ ಆಚರಿಸುತ್ತೇನೆ, ಅದು ನನ್ನ ಗ್ರಹಣ ವಿಧಾನ ಅಂತ ಹೇಳ್ಕೊಂಡಿದ್ದಾರೆ. ಈ ಸಂಭ್ರಮಾಚರಣೆಯ ಮೂಲಕ ಮಿತ್ ಮೇಕರ್ನ ಕಾರ್ಯವನ್ನು ನಿರ್ವಹಿಸ್ತಿದ್ದೀನಿ ನಾನು ಅಂತಲೂ ಹೇಳ್ಕೊಂಡಿದ್ದಾರೆ. ಅವೈದಿಕ ಮತ್ತು ವೈದಿಕ ಎರಡೂ ಕೂಡ ತೋಂಡಿ ಸಂಪ್ರದಾಯವನ್ನೇ ಹೇಳೋದಾದ್ರೂ ವೈದಿಕ ಪರಂಪರೆಯಲ್ಲಿ ಕಂಠಪಾಠ ಮಾಡಿ ಕಿಂಚಿತ್ತು ಮೂಲಪಾಠಕ್ಕೆ ಊನವಾಗದಂತೆ ಪರಂಪರೆಯಿಂದ ಪರಂಪರೆಗೆ ವೈದಿಕ ಪರಂಪರೆ ಹರ್ಕೊಂಡು ಬರ್ತಿದೆ. ಆದರೆ ಅವೈದಿಕ ಪರಂಪರೆ ಆ ಥರ ಅಲ್ಲ. ಜಾನಪದ ಪರಂಪರೆ ಅನ್ನೋದು ಹೇಳುವ ಮತ್ತು ಕೇಳುವ ಕಲ್ಪನೆ ಮತ್ತು ಪ್ರತಿಭೆಗಳಿಗೆ ಅನುಗುಣವಾಗಿ ಬದಲಾಗ್ತಾ ಪೀಳಿಗೆಯಿಂದ ಪೀಳಿಗೆಗೆ ಹರಿದು ಬರ್ತಾ ಇದೆ ಅನ್ನೋದನ್ನು ಗಮನಿಸ್ತಾರೆ. ಕಂಬಾರರ ಅಕಾವ್ಯದ ಪರಿಕಲ್ಪನೆಗಳು, ಹರಿಹರ ರಾಘವಾಂಕರ ನಡುವಿನ ಶಿವಾರಾಧನೆ ಮತ್ತು ಶಿವಾಚರಣೆಯ ನಡುವಿನ ಚರ್ಚೆಗಳು ಇಲ್ಲಿ ಬಹಳ ಮುಖ್ಯವಾಗುತ್ತದೆ. ಈ ಸಂಭ್ರಮಾಚರಣೆ ಎಷ್ಟು ತೀವ್ರವಾಗಿ ಅವರ ಸಾಹಿತ್ಯಗಳಲ್ಲಿ, ಸಾಹಿತ್ಯ ಪ್ರಕಾರಗಳಲ್ಲಿ ಮೈ ಪಡೆದುಕೊಂಡಿದೆ ಅನ್ನೋದನ್ನು ಈ ಗ್ರಂಥದಲ್ಲಿ ಇನ್ನೂ ಹೆಚ್ಚು ಕ್ರಿಟಿಕಲ್ಲಾಗಿ ಈ ಬರಹಗಳಲ್ಲಿ ನೋಡಬಹುದಿತ್ತು ಏನೋ ಅಂತ ಅನಿಸುತ್ತೆ. ಕ್ರಿಟಿಕಲ್ಲಾಗಿ ನೋಡೋದು ಅಂತಂದರೆ ಅವ್ರನ್ನ ನಾವು ಬೈಲೇಬೇಕು, ಆಕ್ಷೇಪಿಸಬೇಕು ಅಂತ ಏನೂ ಅಲ್ಲ. ಉದಾಹರಣೆಗೆ ಒಂದೇ ಒಂದು ಉದಾಹರಣೆ ಕೊಟ್ಟು ಮುಗಿಸ್ತೀನಿ. ಒಂದು ಕಡೆ ಕಂಬಾರ್ ಹೇಳ್ತಾರೆ, ಈಗ ವಿಮರ್ಶೆ ಅಂತಂದರೆ ಕುರ್ತುಕೋಟಿ ಮತ್ತು DR ನಗರ ಆಚೆಗೆ ಏನೂ ಇಲ್ಲ ಅನ್ನೋ ಥರ. ಕುರ್ತುಕೋಟಿ ವಿಮರ್ಶೆಯ ಬಗ್ಗೆನೂ ಈಗ ನಮ್ಮಲ್ಲಿ ಕೆಲವರಿಗೆ ಕೆಲವು ಆಕ್ಷೇಪಗಳು ಇದ್ದೇ ಇದೆ. ಸೊ ಮಧ್ಯದವರನ್ನಂತೂ ಅವರು ಬಿಟ್ಟೇ ಬಿಟ್ಟಿದ್ದಾರೆ. ಮತ್ತು ಬಹುಶಃ ಅವರು ಪಾಸಿಂಗಾಗಿ ಏನೋ ಹೇಳಿರ್ಬೋದು ಓರಲ್ಲಿ, ಅದನ್ನು ನಾವು ದಾಖಲಿಸಬಾರ್ದಿತ್ತು ಏನಂತ. ಇನ್ನೊಂದು, HL ಪುಷ್ಪ ಮತ್ತು ವೈದೇಹಿ ಅವರನ್ನು ಬಿಟ್ಟರೆ ಮಹಿಳಾ ಸಾಹಿತ್ಯದಲ್ಲಿ ಮಹಿಳಾ ಸಾಹಿತ್ಯವೇ ಇಲ್ಲ ಅನ್ನೋ ಥರ ಒಂದು ಅಭಿಪ್ರಾಯ ಕೊಟ್ಟಿದ್ದಾರೆ. ಬಹುಶಃ ಅದು ಕೂಡ ಸ್ವಲ್ಪ ಡೇಂಜರಸ್ ಆದಂಥ ಸ್ಟೇಟ್ಮೆಂಟು ಅಂತ. ಅಲ್ಲೇ ಇದ್ದಾರೆ ವೀಣಾ ಶಾಂತೇಶ್ವರ, ಅವರ ಮಗ್ಗಲಲ್ಲೇ ಇರುವಂಥ ವೀಣಾ ಶಾಂತೇಶ್ವರನ ಬಿಟ್ಬಿಟ್ಟು ವೈದೇಹಿ ನನಗೆ ಪುಷ್ಪ ಕೂಡ ಗೆಳತಿ ಮತ್ತು ವೈದೇಹಿ ಕೂಡ ನನಗೆ ಅಕ್ಕನ ಸಮಾನ. ನನಗೆ ಅವ್ರ ಬಗ್ಗೆ ಬಹಳ ಪ್ರೀತಿ ಇಟ್ಕೊಂಡೆ ಈ ಮಾತಾಡ್ತಿದ್ದೀನಿ. ಇದು ಎರಡನ್ನೇ ಗುರುತಿಸಿರೋದು ಮತ್ತು ಇದು ಮಹಿಳಾ ಸಾಹಿತ್ಯಕ್ಕೆ ಮಾಡ್ತಾ ಇರೋಂಥ ಅನ್ಯಾಯ ಏನು ಅಂತ ನನಗನ್ಸುತ್ತೆ. ಇದನ್ನ ನಾವು ಕ್ರಿಟಿಸೈಸ್ ಮಾಡ್ಬೋದಿತ್ತು ಅಂತ. ಇಲ್ಲಿ ಸಂಪಾದಕರಾಗಲಿ ಲೇಖಕರಾಗಲಿ ಹಾಗೇನಿಲ್ಲ, ಇಂತಿಂಥವರೆಲ್ಲ ಇದ್ದಾರೆ, ವಿಮರ್ಶೆಯಲ್ಲಿ ಇಂಥವರೆಲ್ಲ ಇದ್ದಾರೆ ಅಂತ ಹೇಳ್ಬೋದಿತ್ತೇನು ಅಂತ ನಾನು ವಿನಮ್ರವಾಗಿ ಹೇಳ್ತಾ ವೀರೇಶ್ ಬಡಿಗಾರ ಮತ್ತು ಮಿತ್ರ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನನಗಿಂಥದ್ದೊಂದು ಅವಕಾಶ ಕೊಟ್ಟಿದ್ದಕ್ಕೆ ಪ್ರಕಾಶ್ ಮತ್ತು ಪ್ರಭಾ ಅವರಿಗೆ ಧನ್ಯವಾದ.